ಮಹಾರಾಷ್ಟ್ರದ ಮರಾಠವಾಡದಲ್ಲಿ ಬರುವಂತಹ ಪರಭಣಿಯಲ್ಲಿ ಗದ್ದಲ ಗೊಂದಲದ ವಾತಾವರಣ. ಏನಾಯ್ತು, ಏನಿದು ವಿಷಯ ಅಂತ ನೋಡೋದಾದ್ರೆ, ಸಂವಿಧಾನದ ಪ್ರತಿಕೃತಿ ವ್ಯಕ್ತಿಯೊಬ್ಬ ಹರಿದಾಕಿದ್ದಾನೆ ಅನ್ನುವಂತಹ ಆರೋಪದಲ್ಲಿ ಆತನನ್ನ ಈಗಾಗಲೇ ಬಂಧಿಸಿದ್ರು ಕೂಡ ಜನರು ಆಕ್ರೋಶ ವ್ಯಕ್ತಪಡಿಸ್ತಿರುವಂಥದ್ದು. ಸೋಪಾನ್ ದತ್ತರಾವ್ ಪವಾರ್ ಎನ್ನುವ ವ್ಯಕ್ತಿ ಈ ಒಂದು ಸಂವಿಧಾನ ಪ್ರತಿಕೃತಿಯನ್ನ ಹರಿದಾಕಿದ್ದಾನೆ ಅನ್ನುವಂಥ ಆರೋಪ ಹೊತ್ತಿರುವಂಥದ್ದು. ಈಗಾಗಲೇ ಜನರು ಏನು ವಾಹನಗಳ ಗಾಜುಗಳನ್ನು ಪುಡಿ ಪುಡಿ ಮಾಡ್ತಾ ಇರುವಂಥದ್ದು, ಸರ್ಕಲ್ಗಳಲ್ಲಿ ಬೆಂಕಿ ಇಡ್ತಾ ಇರುವಂಥದ್ದು, ಕಚೇರಿಗಳಿಗೆ ಮುತ್ತಿಗೆ ಹಾಕ್ತಾ ಇರುವಂಥದ್ದು, ಏನು ಹಿಂಸಾತ್ಮಕ ರೂಪ ಇನ್ನಷ್ಟು ತಾಳ್ತಾ ಇರುವಂಥದ್ದು. ಇದರ ಬಗ್ಗೆ ನಿಮ್ಮ ಮನದಾಳದ ಮಾತನ್ನ ಕಮೆಂಟ್ ಮುಖಾಂತರ ತಿಳಿಸಿ.
आपापल्या घरी निघून जावे. कायद्याचे.
मारा मारा मारा. ओके, घाट फोडा घाट.